ಹುಬ್ಬಳ್ಳಿ ಧಾರವಾಡ ಸಿಟಿ ಪೊಲೀಸ್ ಕಮಿಷನರೇಟ್ के सिक्सटी फाइव मेंबर्स हमारे जो ऑफिसर स्टाफ जो है, जिनका वेट ज़्यादा था, ओवर वेट था, उनको लेके हम एक फिटनेस फिटनेस ट्रांसफॉर्मेशन सेशन किए थे। चार वीक अभी ख़त्म हुआ है, पांचवा वीक भी चलेगा। टोटली फाइव वीक्स में ये प्रोग्राम चलेगा। अभी चार अ, हफ्ते में चार से ग्यारह किलो तक वेट लूज किए हैं हमारे स्टाफ। बहुत अच्छी बात है। हमारा D C P C R Kashyappನವರು, हमारा D C P law and order Nandagavi, अ, दोनों लीडरशिप लेके अपने स्टाफ को यूज़ करके बहुत अच्छा काम किए हैं। इसमें yoga, physical activity, walk, workout, running, sports, yoga, meditation सब मिलके अ, अच्छा प्रोग्राम बनाए हैं और डाइट भी बहुत हेल्दी डाइट, रागी और सिरीधान्य जो बोलते हैं, सिरीधान्य और वेजिटेबल्स, फ्रूट सब मिला के एक अच्छा डाइट प्लान भी बनाए हैं। किसी को कुछ भी साइड इफेक्ट्स नहीं है। हर कोई बहुत एंथुसियाज्म के साथ पार्टिसिपेट किए हैं। एक अच्छा प्रोग्राम है अभी और अगले फेजेस में भी ये चलाएंगे हम।
ಸರ್, ನನ್ನ ಹೆಸರು ಆರ್ ಜಿ ದೇಪನಗೌಡಂತೆ. ನನಗೆ ಅರ- ಅರವತ್ತು ವರ್ಷ. ನಾನು ನೂರ ಹತ್ತು ನೂರ ಹತ್ತು ಪಾಯಿಂಟ್ ಎಂಟುನೂರು ಗ್ರಾಮ್ ಇತ್ತು. ಅದರಲ್ಲಿ ಈಗ ನಾನು ನೂರ ಒಂದು ಕೆ ಜಿ ನೂರ ಒಂದಕ್ಕೆ ನಾ ಬಂದಿದ್ದೀನಿ. ಸುಮಾರು ಒಂದು ಒಂಬತ್ತುವರೆ ಹತ್ತು ಕೆ ಜಿ ನಾನು ಕಮ್ಮಿ ಮಾಡಿದ್ದೀನಿ ಸರ್. ಹಾಂ ಸರ್. ಆದರೆ ಈ ಆರೋಗ್ಯ ಅರಿವಿಂದ ಭಾಳ ಚೆನ್ನಾಗಿ ನಮ್ಗೆ ಕಲಿಸ್ಕೊಟ್ಟಾರೆ ಸರ್. ಬೆಳಿಗ್ಗೆ ಪಿ ಟಿ ಆಯಿತು, ಪಿ ಟಿಯಿಂದ ಯೋಗ ಆಯಿತು, ಆಮೇಲೆ ಕೆಲವು ಕೆಲವೊಂದು ಆಟಗಳನ್ನಾಯ್ತು. ಆಟಗಳ ಪಾಠಗಳನ್ನೆಲ್ಲಾನು ಚೆನ್ನಾಗಿ ನಮ್ಗೆ ಹೇಳಿಕೊಟ್ಟು, ಫಿಸಿಕಲ್ ಬಗ್ಗೆ ಅಂತಂದ್ರೆ ನಮಗೆ ಫಸ್ಟ್ ನಮಗೆ ಗೊತ್ತಿತ್ತು, ಆದರೂ ಅದಕ್ಕಿಂತ ಹೆಚ್ಚಾಗಿ ನಮಗೆ ಕಲಿಸಿಕೊಟ್ಟಿದ್ರು. ಈ ರೀತಿ ಕಲಿಸಿಕೊಟ್ಟಿದ್ದ ನಮ್ಮ ಸಿ ಒ ಪಿ ಸಾಹೇಬರಿಗೆ ನಮ್ಮ ಸಿಬ್ಬಂದಿ ಪರವಾಗಿ ಹಾಗೂ ಸಿ ಒ ಪಿ ವತಿಯಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. Thank you sir.
ಆ, ಇಲ್ಲ, ನಾವು ಇಲ್ಲಿ ಸುಮಾರು ಇಪ್ಪತ್ತೆಂಟು ದಿವಸದಿಂದ ನಾವು ಒಂದು ಆರೋಗ್ಯ ಅರಿವು ಅಂತೇಳಿ ಕಾರ್ಯಕ್ರಮವನ್ನ ಮಾನ್ಯ ಪೊಲೀಸ್ ಆಯುಕ್ತರು ನಮ್ಮ ಈ ನಿಯೋಜಿಸಿದ್ದಾರೆ. ಲೇಡೀಸಿಗೆ ಎಪ್ಪತ್ತು ಕೆಜಿ ಮತ್ತೆ ಜೆಂಟ್ಸ್ಗೆ ತೊಂಬತ್ತು ಕೆಜಿ ಮೇಲೆ ಇದ್ದವರಿಗೆ ನಡೆಸಿದ್ರು. ನಮ್ಗೆ ಬೆಳಿಗ್ಗೆ ಆರು ಗಂಟೆಗೆ ನಮ್ದು ಇದನ್ನ ಸ್ಟಾರ್ಟ್ ಆಗುತ್ತೆ. ನಮ್ಗೆ ಇಲ್ಲೇ ವಸತಿ ಕೊಟ್ಟು ಇಲ್ಲೇ ಎಲ್ಲ ನಾವು ಇಲ್ಲೇ ಇದ್ದು ಮಾಡಿದ್ದಾರೆ. ಆರು ಗಂಟೆಗೆ ನಮಗೆ ಬೆಳಗ್ಗೆ ವಾಕ್ ಮಾಡ್ತಾರೆ, ಬ್ರಿಸ್ಕ್ ವಾಕ್ ಅಂತ ಹೇಳ್ತಾರೆ, ಸ್ಪೀಡ್ ವಾಕ್. ಅಂದ್ರೆ ಐವತ್ತು ವರ್ಷ ಮೇಲ್ಪಟ್ಟವರಿಗೆ ಒಂದು ಸುಮಾರು ಹತ್ತರಿಂದ ಹನ್ನೆರಡು ರೌಂಡು, ಮತ್ತೆ ಮೂವತ್ತೈದರಿಂದ ಐವತ್ತು ವರ್ಷದವರಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ರೌಂಡು, ಅವರವರ ಒಂದು ಕೆಪಾಸಿಟಿ ಹೆಂಗಿರ್ತದೆ ಮಾಡ್ತಾರೆ. ಆಮೇಲೆ ಫಿಸಿಕಲ್ ಟ್ರೈನಿಂಗ್ ತಗೋತಾರೆ.
ಇದನ್ನ ಜಂಪಿಂಗು, ಸೈಡ್ ಜಂಪ್ ಇದನ್ನೆಲ್ಲ ತಗೋತಾರೆ. ಆಮ್ಯಾಗೆ ನಮ್ಗೆ ಎಂಟು ಗಂಟೆಗೆ ನಾಷ್ಟ ಕೊಡ್ತಾರೆ. ಸಿರಿಧಾನ್ಯಗಳ ನಾಷ್ಟ, ರಾಗಿ ಮತ್ತು ಸಾಸಿವೆ, ಅಲ್ಲಿ ನವಣಿ, ಅಲ್ಲಿಂದ ನುಚ್ಚು ಈ ತರ ಕೊಟ್ಟು ಒಂದು ಎಗ್ ಕೊಡ್ತಾರೆ. ಎಗ್ ಎಗ್ ಮತ್ತೆ ಸಲಾಡ್ ಅಂತ ನಮಗೆ ಇಲ್ಲಿ ಸಿಗುವಂಗೆ ಹೊಟ್ಟೆ ಹಸಿದ್ರೆ ಸಿಗಬೇಕು, ಆ ತರ ವ್ಯವಸ್ಥೆ ಮಾಡಿದ್ದಾರೆ. ಮುಂದೆ ಮತ್ತೆ ಹತ್ತು ಗಂಟೆಗೆ ನಮಗೆ ಒಂಬತ್ತುವರೆಗೆ ಮತ್ತೆ ನಮ್ಗೆ ಇದನ್ನ ಮಾಡ್ತಾರೆ. ಕಾಲಿನ್ ಮಾಡಿ ನಮಗೆ ಸ್ವಲ್ಪ ಮತ್ತೆ ಪಿ ಟಿ ಮಾಡಿಸ್ತಾರೆ. ಮಾಡಿಸಿ ಹ್ಯಾಂಡ್ ಬಾಲ್ ಥ್ರೂ ಅಲ್ಲಿಂದ ಬಾಲ್ ಒಗೆದು ಓಡಿಸಿ ಬಾಲ್ ತರೋದು, ಒಂದು ಆಟದಲ್ಲಿ ಒಂದು ಓಟವನ್ನು ಒಂದು ರೀತಿಯಲ್ಲಿ ನಮಗೆ ಇದನ್ನ ಮಾಡ್ತಾರೆ. ಆಮ್ಯಾಗೆ ಮತ್ತು ಒಂದು ಗಂಟೆಗೆ ನಮಗೆ ಮಿತಾಹಾರವನ್ನು ಕೊಡ್ತಾರೆ. ಒಂದು ರೊಟ್ಟಿ, ಎರಡು ತರದ ಬಾಜಿ ಕೊಡ್ತಾರೆ. ಅಲ್ಲಿಂದ ಎಗ್ ಮತ್ತೆ ಸಲಾಡು, ಅದರ ತಾಟ್ ತುಂಬಾ ಸಲಾಡ್ ಕೊಡ್ತಾರೆ. ಅದನ್ನ ಮಾಡಿ ಕುಚಲಕ್ಕಿ, ಸ್ವಲ್ಪ ರೈಸ್ ಬೇಕಂದ್ರೆ ಸ್ವಲ್ಪ ಕುಚಲಕ್ಕಿ ಕೊಡ್ತಾರೆ, ಇಲ್ಲಾಂದ್ರೆ ರೈಸ್ ತಗೋಬೇಡ ಅಂತಾರೆ. ಅಲ್ಲಿಂದ ಸುಚರಾಯ್ ಹಾಸ್ಪಿಟಲ್ ದಿಂದ ನಮಗೆ ಇವ್ರು ಬಂದಿದ್ರು. ಅಲ್ಲಿಂದ ಮಧ್ಯಾಹ್ನ ನಮಗೆ ಏನ್ ಮಾಡ್ತಾರೆ, ಮತ್ತೆ ಆಟದಿಂದ ಓಟ, ಯೋಗ. ಅಲ್ಲಿ ಇವರು ಓಂ ಶಾಂತಿಯಿಂದ ಅಶೋಕ್ ಹರ್ಲಾಪುರ್ ಸರ್ ಅಂತ ಬಂದಿದ್ರು. ಅವ್ರು ಒಳ್ಳೆ ರೀತಿ ನಮ್ಗೆ ಯೋಗ ಕಲಿಸಿದ್ರು. ಆಮೇಲೆ ನಂತರ ಮತ್ತೆ ಆಟ ಆಟ ವಾಲಿಬಾಲು, ಹ್ಯಾಂಡ್ಬಾಲು ಈ ತರ ಮಾಡಿ ನಮ್ಗೆ ಇದು ಮಾಡ್ತಾರೆ. ಮತ್ತೆ ರಾತ್ರಿ ಒಂದೇ ಒಂದು ಗ್ಲಾಸ್ ಹಾಲು ಮತ್ತೆ ಒಂದು ಇದನ್ನ ಚಪಾತಿ.
ವೇಟ್ ಎಷ್ಟು
ನಂದು ಏಳು ಕೆಜಿ ಇರ್ತೈತೆ ಸರ್, ಏಳರಿಂದ ಎಂಟು ಕೆಜಿ ಇರ್ತೈತೆ ಸರ್. ನಾ ಒನ್ not three ಇದ್ದೆ, ಒಂದು ನೂರ ಮೂರು ಕೆಜಿ ಇದ್ದೆ.
ಈಗ ಎಷ್ಟು?
ಈಗ ನಾನು ತೊಂಬತ್ತ ನಾಲ್ಕು ಅದೇನೆ ಸರ್. ಹ್ಮ್ ನನ್ನ ಹೆಸರು ಬಸವರಾಜ್ ಬೆಳಗಾವಿ ಅಂತ ಹೇಳಿ ಸರ್.
ನಮ್ಮ ಹೆಸರು?
ವನ್ನ ಏರ್ಪಡಿಸಿದಂತ ಮಾನ್ಯ ನಮ್ಮ ಸಿ ಆರ್ ಸಿಬ್ಬಂದಿ, ನಮ್ಮ ಸಿ- ನಮ್ಮ D C P C R ಸಾಹೇಬರಿಗೆ ಹಾಗೂ ನಮ್ಮ ಕ್ರೈಮ್ ಸಾಹೇಬರಿಗೆ, ಯಲೊಂಡ ಸಾಹೇಬರಿಗೆ ಹಾಗೂ ನಮ್ಮ ಎಸ್ ಹೆಚ್ಚಿನಾಗಿ ನಮ್ಮ ಪೊಲೀಸ್ ಆಯುಕ್ತರಿಗೆ ನಾನು ಬಹಳ ಧನ್ಯವಾದಗಳು. ನಮ್ಮನ್ನೆಲ್ಲಾರನು ಒಂದ್ ಒಂಥರ ಅಣ್ತ
ಎಲ್ಲ ಸಾಹೇಬ್ರಿಗೆ ಹೆಂಗೆ ಅನ್ಸುತ್ತೆ? ಸಾಹೇಬ್ರಿಗೆ ಹೆಂಗ ಅನ್ಸುತ್ತೆ?
ಸ- ಸಾಹೇಬರಿಗೆ ಒಂಥರ ನಾವು ನಮ್ಮ ತಂದೆ ತಾಯಿ ಸದ ಖುಷಿ ಪಟ್ರು ನಮ್ಮನ್ನ ನೋಡಿ. ಏ, ಎಷ್ಟು ನೀವು ಸಣ್ಣಗಿದೆಯಪ್ಪ, ಯಾಕೆ ಸ್ವರ್ಗಾತಿಯ ಅಂತ. ಇಲ್ಲಮ್ಮ, ನಮಗೆ ನಾವು ರಿ- ಇದನ್ನ ನಮ್ಮ ವೇಟ್ ಕಡಿಮೆ ಮಾಡ್ಬೇಕು ಸಾಹೇಬ್ರು ಹೇಳಿದಾರೆ, ಅದ್ರ ಸಂಬಂಧ ನಾವು ಅಲ್ಲೇ ಇದೇವೆ ಅಂತ ಹೇಳಿ ನಾವು ವಿಡಿಯೋ ಕಾಲ್ ಮಾಡಿದಾಗ ಅದು ಯಾಕೆ ಆರಾಮಿಲ್ಲ ಈ ತರ ಅವ್ರಿಗೆ ಗೊತ್ತಾಗಲ್ಲ ಸರ್, ಅವ್ರು ಕಲ್ತಿಲ್ಲ. ಆ ತರ ನಮಗೆ ಮಾತಾಡಿ ನಮಗೆ ಒಂದು ಇದನ್ನ ಮಾಡಿದ್ದಾರೆ. ಈ ರೀತಿ ನಮ್ಗೆಲ್ಲ ಪ್ರೇರಣೆ ನೀಡಿದಂತ ಸನ್ಮಾನ್ಯ ಶ್ರೀ ಶಶಿಕುಮಾರ್ I P S ಸಾಹೇಬ್ರಿಗೆ ನಾವು ಏನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಸಿಬ್ಬಂದಿ ಪರವಾಗಿ, ಎಲ್ಲ ಸಿಬ್ಬಂದಿ ಪರವಾಗಿ ನಾನು ಧನ್ಯವಾದಗಳು.
ಈಗ ನಾನು ನಮ್ದು ಸರ್ವಿಸು ಮೂವತ್ತು ಸರ್, ಮೂವತ್ತು ವರ್ಷ ಏಜು ನಂದು ಫಿಫ್ಟಿ ಟೂ. ಆದ್ರೂ ನಾನು ಮನೆಯನ್ನು ಮರೆತು ಇಲ್ಲಿ ಎಷ್ಟು ಚಂದ ಈ ನನ್ನ ಕಾರ್ಯಕ್ರಮದೊಳಗೆ ಭಾಗಿಯಾಗೇನಿ ಸರ್. ಆದ್ರೆ ನನಗೆ ಈ ಆರೋಗ್ಯ ಅರಿವಿದಿಂದ ನಮ್ಮ ಮನೆಯವ್ರಿಗೂ ಕೂಡ ಹೇಳ್ತಾ ಇದ್ದೇನೆ, ಈ ತರ ಮಾಡಿದ್ರೆ ಈ ತರ ಅರಿವು ಐತಿ ಅಂತಂದು. ಈ ಇಲ್ಲಿ ವಿಷಯನ ನಮ್ಮ ಮನೆಯವ್ರು ಫೋನ್ ಮಾಡಿ ಹೇಳೋದು, ಈ ತರ ನೀವು ಮಾಡ್ರಿ, ಈ ತರ ನಮ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಇದೇ ತರ ಫುಡ್ ಮೇಂಟೈನ್ ಮಾಡ್ರಿ. ನಮ್ಮ ಮನೇಲಿ ನವಣಕ್ಕಿ ಬೆಳಿತಾರೆ, ಬಟ್ ಅದ್ರದ್ದು ನಮ್ಗೆ ಗೊತ್ತಿರ್ಲಿಲ್ಲ. ಬಟ್ ಇವಾಗ ನಾವು ನವಣಕ್ಕಿಯನ್ನ ಉಣ್ತಾ ಇದ್ದೇವೆ. ನಮ್ಮ ಮನೇಲಿ ನವಣಕ್ಕಿ ಬೆಳೆದ್ರು ಅದ್ರ ಬೆಲೆ ನಮ್ಗೆ ಗೊತ್ತಿರ್ಲಿಲ್ಲ. ಬಟ್ ಇವಾಗ ಇಲ್ಲಿ ಬಂದಿಂದ ನಮ್ಗೆ ನವಣಕ್ಕಿದ್ ಇಷ್ಟು ಉಪಯೋಗ ಐತಂತಂದು ನಾವು ಇದನ್ನ ಮನೆಯಲ್ಲಿನೂ ಉಪಯೋಗ ಮಾಡ್ತಾ ಇದ್ದೇವೆ, ಇಲ್ಲಿನೂ ಅದನ್ನೇ ಉಪಯೋಗ ಮಾಡ್ತಾ ಇದ್ದೇವೆ. ಆದ್ರೆ ಇದನ್ನ ನಮ್ಗೆ ಅರಿವು ಮೂಡಿಸಿದ್ದಕ್ಕೆ ನಮ್ಮ ಕಮಿಷನರ್ ಸಾಹೇಬ್ರಿಗೆ ನಮ್ಮ ಸಿಬ್ಬಂದಿ ಪರವಾಗಿ ನಮ್ಮ ಪರವಾಗಿ ಕೃತಜ್ಞತೆಗಳಂತ ಧನ್ಯವಾದ. ಮಾದೇವಿ ಅಂತ ಹಳೆ ಹುಬ್ಳಿಯಲ್ಲಿ ಇರ್ತೇವೆ. ಹ್ಮ್, ನಮಸ್ಕಾರ.
ನೀವು.
ಮೂವತ್ತೆರಡು ವರ್ಷ ಮೂವತ್ತೆರಡು ವರ್ಷದಿಂದ ಸರ್ವಿಸ್ ಸರ್. ಈಗ ನಮ್ಗ ಇದ ಏನದ ಆರೋಗ್ಯ ಅರಿವು ನಮ್ಗೆ ಬಹಳ ಒಳ್ಳೇದಾಗೈತಿ ಸರ್. ಡೈಲಿ ಹತ್ತರಿಂದ ಹದಿನೆಂಟು ಸಾವಿರ ಸ್ಟೆಪ್ ಅಡ್ಡಾಡ್ತಿದ್ವಿ ಸರ್. ಆಮೇಲೆ ಹತ್ತು ಹತ್ತು ಅಥವಾ ಹನ್ನೆರಡು ಕಿಲೋಮೀಟರ್ ಅಡ್ಡಾಡ್ತಿದ್ವಿ ಸರ್. ಆಮೇಲೆ ನಮ್ಗೆ ಭಾಳ ಒಳ್ಳೇದಾಗೈತಿ ಸರ್. ಎಂಟು ಕೆಜಿ ಇಳಿದೀವಿ ಸರ್, ಎಂಟು ಕೆಜಿ ಸರ್. ಕಮಿಷನರ್ ಸಾಬ್ರಿಗೆ ಧನ್ಯವಾದಗಳು ಸರ್. ರಂಜಾನ್ ಬಿ ಅಳಗವಾಡಿ ಅಂತ ಹೇಳ್ರಿ, ಅಳಗವಾಡಿ.
Left, right, left, right, left, right, close, halt. Till ten count. One, two, three, four, five, six, seven, eight, nine, ten. Up. ಈಗ ಬಲಗಡೆ. Two, three, four, five, six, seven, eight, nine, ten. Eight, last, ready. Breathing exercise, position, ready. In. In. Out. In. Out. Eight, last, ready, close. One, two, three, four, five, six, seven, eight, nine, ten. ಅದೇ ಸೇಮ್ ಬಲಗಡೆ. ಫೈವ್, ಸಿಕ್ಸ್, ಕರೆಕ್ಟಾಗಿ. Left, right, left, right, left, right, left, right, left, right, left, right, close, halt.